ಎಲ್ಲರಿಗೂ ಶ್ರೀಮಂತ ಟೈಮ್ಸ್ಗೆ ಸ್ವಾಗತ. ನಾನು ಅಮಿತ್ ದೇಸಾಯಿ. ಬನ್ನಿ ಇವತ್ತಿನ ಮೇಜರ್ ಸುದ್ದಿಗಳು ಯಾವುದು ಹಾಗೆ ಮೇಜರ್ ಸ್ಟಾಕ್ ಈವೆಂಟ್ಸ್ಗಳು ಯಾವುದು ಅಂತ ಚೆಕ್ ಮಾಡೋಣ. ಸೊ ನಮ್ಮ ಮೊದಲೇ ಸುದ್ದಿಯನ್ನು ನೋಡೋದಾದ್ರೆ ವಿಕ್ಸ್ ಒಂದು ವೋಲ್ಟಾಲಿಟಿ ಇಂಡಿಕೇಟರ್ ಅಂತ ಹೇಳ್ತಾರೆ, ಹಾಗೆ ಅಥವಾ ಭಯದ ಸಂಕೇತ ಅಂತ ಹೇಳ್ತಾರೆ. ಸೊ ಈ ಒಂದು ಇಂಡಿಕೇಟರ್ ಇವತ್ತು ಟ್ವೆಂಟಿ ಪಾಯಿಂಟ್ಸ್ಗಳನ್ನ ಕ್ರಾಸ್ ಮಾಡಿ twenty one point one six ಪಾಯಿಂಟ್ಗೆ ಬಂದು ನಿಂತಿದೆ. ಲೆವೆನ್ ಪರ್ಸೆಂಟ್ ಅಷ್ಟು ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತ ನೋಡೋದಾದ್ರೆ ನಮ್ಮ ಮಿಲಿಟರಿ ಆಪರೇಷನ್ಸ್ ಒಂದು ಸಿಚುವೇಶನ್ ಏನಿದೆ, ವಾರ್ ಆಗುವ ಒಂದು ಸಿಚುವೇಶನ್ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ. ಸೊ ಈ ಎಲ್ಲ ಕಾರಣಗಳಿಂದ ಇನ್ವೆಸ್ಟರ್ಸ್ ಅಲ್ಲಿ ಒಂದು ಇನ್ವೆಸ್ಟ್ ಮಾಡ್ಲಾ ಬೇಡವಾ ಅನ್ನೋ ಒಂದು ಅನಿಶ್ಚಿತತೆ ಇರೋದ್ರಿಂದ ಈ ಒಂದು ಇಂಡಿಕೇಟರ್ ಈ ತರ ರಿಸಲ್ಟ್ನ ತೋರಿಸ್ತಾ ಇದೆ. ಇವತ್ತು ಕೂಡ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯ ಏನು ಕುಸಿತಕ್ಕೆ ಈ ಒಂದು ಇಂಡಿಕೇಟರ್ ಕಾರಣ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನು ನಮ್ಮ ಎರಡನೇ ಸುದ್ದಿಯನ್ನು ನೋಡೋದಾದ್ರೆ ಟಾಟಾ ಮೋಟಾರ್ಸ್ ಇವತ್ತೊಂದು ತ್ರೀ ಪರ್ಸೆಂಟ್ ಅಷ್ಟೊಂದು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಸೊ ಇದಕ್ಕೆ ಮುಖ್ಯ ಕಾರಣ ಏನು ಅಂತ ನೋಡೋದಾದ್ರೆ ಡೊನಾಲ್ಡ್ ಟ್ರಂಪ್ ಅವರು ಯು ಕೆ ಜೊತೆ ಒಂದು ಟ್ರೇಡ್ ಡೀಲ್ ಅನ್ನ ಮಾಡ್ಕೋತಾರೆ ಅನ್ನೋ ಒಂದು ರಿಪೋರ್ಟ್ ಬಂದಿದೆ. ಈ ರಿಪೋರ್ಟ್ ಬಂದ ನಂತರ ಈ ಒಂದು ಬೆಳವಣಿಗೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಜಾಗ್ವಾರ್ ಲ್ಯಾಂಡ್ ರೋವರ್ ಇದು ಒಂದು ಟಾಟಾ ಮೋಟಾರ್ಸ್ನ ಸಬ್ಸಿಡರಿ ಕಂಪನಿ ಆಗಿದೆ. ಈ ಜಾಗ್ವಾರ್ ಲ್ಯಾಂಡ್ ರೋವರ್ನ ಟ್ವೆಂಟಿ ಪರ್ಸೆಂಟ್ ಅಷ್ಟು ಆದಾಯ ಬರೀ ಯು ಎಸ್ ನಿಂದ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದೊಂದು ಬೆಳವಣಿಗೆ ಆಗಿದೆ ಅಂತ ಸುದ್ದಿ ಇದೆ. ನಮ್ಮ ಮೂರನೇ ಸುದ್ದಿಯನ್ನು ನೋಡೋದಾದ್ರೆ ನಿನ್ನೆ ಯು ಎಸ್ ಫೆಡ್ನ ಒಂದು ಸಭೆ ಇತ್ತು. ಸೊ ಈ ಸಭೆಯಲ್ಲಿ ಒಂದು ರೇಟ್ ಕಟ್ ಬಗ್ಗೆ ಡಿಸಿಷನ್ ತಗೋತಾರೆ, ರೇಟ್ ಕಟ್ ಮಾಡ್ತಾರೆ ಅನ್ನೋ ಒಂದು ಪಾಸಿಬಿಲಿಟಿ ಅಥವಾ ಎಕ್ಸ್ಪೆಕ್ಟ್ ಮಾಡಿದ್ರು. ಬಟ್ ಯಾವುದೇ ರೀತಿಯ ರೇಟ್ ಕಟ್ ಮಾಡಿಲ್ಲ. Four point two five to four point five percent ಅಷ್ಟೇ ಉಳಿಸ್ಕೊಂಡಿದ್ದಾರೆ. ಆದಾಗ್ಯೂ ಕೆಲವೊಂದಿಷ್ಟು ಇನ್ವೆಸ್ಟರ್ಸ್ಗೆ ಒಂದಷ್ಟು ಎಚ್ಚರಿಕೆಗಳನ್ನ ಕೊಟ್ಟಿದ್ದಾರೆ. ಸೊ ಗ್ರೋತ್ ಇನ್ಫ್ಲೇಷನ್ ಒಂದು ಅನ್ಸರ್ಟನಿಟಿ ಇರೋದ್ರಿಂದ ಪ್ಲಸ್ ಡೊನಾಲ್ಡ್ ಟ್ರಂಪ್ ಅವರ ಟ್ರೇಡ್ ಪಾಲಿಸಿಗಳಿಂದಾಗಿ ಇನ್ವೆಸ್ಟರ್ಸ್ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು, ಇನ್ವೆಸ್ಟ್ ಮಾಡ್ಬೇಕಾದ್ರೆ ಅನ್ನೋ ಒಂದು ಎಚ್ಚರಿಕೆಯನ್ನು ಈ ಒಂದು ಸಭೆಯಲ್ಲಿ ಕೊಟ್ಟಿದ್ದಾರೆ. ಇನ್ನು ನಮ್ಮ ಕೊನೆಯ ಸುದ್ದಿಯನ್ನು ನೋಡೋದಾದ್ರೆ ಏಷ್ಯನ್ ಪೇಂಟ್ಸ್ನ ಒಂದು ಕ್ವಾರ್ಟರ್ ಫೋರ್ ರಿಸಲ್ಟ್ ಬಂದಿದೆ. ಸೊ ಇದು ಫಾರ್ಟಿ ಫೈವ್ ಪರ್ಸೆಂಟ್ ಅಷ್ಟು ಒಂದು ಡೌನ್ ಆಗಿದೆ ನೆಟ್ ಪ್ರಾಫಿಟ್ ಅಲ್ಲಿ ಅಂತ ಹೇಳ್ತಾ ಇದ್ದಾರೆ. ಆರುನೂರ ತೊಂಬತ್ತೆರಡು ಕೋಟಿಗೆ ತಮ್ಮ ಪ್ರಾಫಿಟ್ ಇಳಿದಿದೆ. ಸೊ ಇದು ಅಷ್ಟಾಗಿಯೂ ಕೂಡ ಟ್ವೆಂಟಿ ಪಾಯಿಂಟ್ ಫೈವ್ ರುಪೀಸ್ ಅಷ್ಟು ಒಂದು ಡಿವೈಡನ್ನು ಇವರು ಏಷ್ಯನ್ ಪೇಂಟ್ಸ್ ಅವರು ಅನೌನ್ಸ್ ಮಾಡಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ ಸುದ್ದಿಗಳು. ಬನ್ನಿ ಇವತ್ತಿನ ಮಾರ್ಕೆಟ್ ಏನಾಯಿತು ಅಂತ ಚೆಕ್ ಮಾಡೋಣ. ಸೊ ನಮ್ಮ ನಿಫ್ಟಿಯನ್ನು ನೋಡೋದಾದರೆ ನಿಫ್ಟಿ ಒಂದು ಸೈಡ್ ವೇಸಲ್ಲೇ ಇತ್ತು. ಎಂಡ್ ಆಫ್ the day ಸ್ವಲ್ಪ ಮೂವ್ಮೆಂಟ್ ಆಗಿದ್ರಿಂದ ನೂರ ನಲವತ್ತು ಪಾಯಿಂಟ್ಗಳಷ್ಟು ಒಂದು ನೆಗೆಟಿವ್ ಸೆಂಟಿಮೆಂಟಲ್ಲಿ ಎಂಡ್ ಆಗಿದೆ. ಸೊ ಇನ್ನು ನಮ್ಮ ಮೇಜರ್ ಸೆಕ್ಟರ್ಗಳು ಯಾವ್ಯಾವ್ದು ಮೂವ್ಮೆಂಟ್ ಆಯಿತು ಅಂತ ಚೆಕ್ ಮಾಡೋದಾದ್ರೆ real estate sector two point four percent ಅಷ್ಟು ಒಂದು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. Metal sector two point zero nine percent ಹಾಗೆ auto sector one point nine percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಸೊ ಇನ್ನು ನಮ್ಮ Oracle Financial Services Software Limited ಒಂದು ಡಿವೈಡನ್ನು ಅನೌನ್ಸ್ ಮಾಡಿದ್ದಾರೆ. ಇನ್ನೂರ ಅರವತ್ತೈದು ರೂಪಾಯಿ ಪರ್ ಶೇರ್ ಒಂದು ಡಿವೈಡನ್ನು ಇವರು ಅನೌನ್ಸ್ ಮಾಡಿದ್ದಾರೆ. ಸೊ ಇನ್ನು ನಮ್ಮ ಮೇಜರ್ ಸ್ಟಾಕ್ ಮೂವ್ಮೆಂಟ್ಗಳು ಯಾವುದು ಅಂತ ಚೆಕ್ ಮಾಡೋದಾದರೆ ಟಾಪ್ ಗೇನರ್ಸಲ್ಲಿ Shankara Building Products Limited fourteen point seven one percent ಅಷ್ಟು ಅಪ್ ಮೂವ್ಮೆಂಟನ್ನು ಕಂಡಿದೆ ಇವತ್ತಿನ ದಿವಸ.
Shriram Pistons and Rings Limited thirteen point one eight percent ಅಷ್ಟು ಅಪ್ ಮೂಮೆಂಟನ್ನು ಕಂಡಿದೆ. ಹಾಗೆ Grindwell Norton Limited ten point one two percent ಅಷ್ಟು ಅಪ್ ಮೂಮೆಂಟನ್ನು ಕಂಡಿದೆ. ಸೊ ಇನ್ನು ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದರೆ Avalon Technologies Limited seven point seven three percent ಅಷ್ಟು ಡೌನ್ ಮೂಮೆಂಟನ್ನು ಕಂಡಿದೆ. Poly Medicure Limited six point three two percent ಅಷ್ಟು ಡೌನ್ ಮೂಮೆಂಟನ್ನು ಕಂಡಿದೆ. ಹಾಗೆ Force Motors Limited six point two eight percent ಅಷ್ಟು ಡೌನ್ ಮೂಮೆಂಟನ್ನು ಕಂಡಿದೆ. ಸೊ ಇನ್ನು ನಮ್ಮ ಗೋಲ್ಡ್ ಸಿಲ್ವರ್ ರೇಟ್ಗಳನ್ನ ನೋಡೋದಾದ್ರೆ ಗೋಲ್ಡ್ನ previous close ninety seven thousand ninety ಇತ್ತು. So current price ninety six thousand six ninety eight ಇದೆ. ಇದು ನಾಲ್ಕುನೂರ ಹತ್ತು ರೂಪಾಯಿಗಳಷ್ಟು ಗೋಲ್ಡ್ ರೇಟ್ ಇವತ್ತಿನ ದಿವಸ ಕಡಿಮೆ ಆಗಿದೆ. ಸೊ ಇನ್ನು ಸಿಲ್ವರ್ ಪ್ರೈಸ್ ನೋಡೋದಾದ್ರೆ silver silver previous close ninety five thousand seven thirty three ಇತ್ತು. Current price ninety five thousand nine seventy seven ಇದೆ. ಇದು ಇನ್ನೂರ ನಲವತ್ನಾಲ್ಕು ರೂಪಾಯಿಗಳಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು crude oil previous close fifty eight point zero seven dollar ಇತ್ತು. Current price fifty nine point zero nine dollar ಇದೆ. ಸೊ ಇದು one point zero two dollar ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು U S D I N R ನೋಡೋದಾದ್ರೆ previous close eighty four point six six seven zero dollar ಇತ್ತು. Current price eighty five point five two six zero dollar ಇದೆ. ಇದು ಕೂಡ point eight four three zero dollar ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು ನಮ್ಮ ಹ್ಯಾಂಗ್ಸ್ಯಾಂಗ್ ನೋಡೋದಾದ್ರೆ previous close twenty two thousand six ninety one ಇತ್ತು. Current price twenty two thousand seven seventy five ಇದೆ. ಸೊ ಇದು ಏಯ್ಟಿ ಫೋರ್ ಎಂಬತ್ನಾಲ್ಕು ಪಾಯಿಂಟ್ಗಳಷ್ಟು ಜಾಸ್ತಿ ಆಗಿದೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು ಹಾಗೆ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ಗಳು. ಮತ್ತಷ್ಟು ಸುದ್ದಿಗಳೊಂದಿಗೆ ನಾಳೆ ಬರ್ತೀನಿ. ನಾನು Amit Desai. Thank you so much.